5ನೇ ತರಗತಿ ಪರಿಸರ ಅಧ್ಯಯನದ ಪಾಠ 9 ಆಹಾರ ಜೀವದ ಜೀವಾಳ ಈ ಒಂದು ಪಾಠದ ಪ್ರಶ್ನೋತ್ತರಗಳನ್ನು ಇಲ್ಲಿ ಚರ್ಚಿಸಲಾಗಿದೆ. ಪ್ರಶ್ನೆ 1, ಖಾಲಿ ಬಿಟ್ಟ ಜಾಗವನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಇದರಲ್ಲಿ ಒಂದನೇದು, ಪ್ರತಿದಿನ ನಾವು ಒಂದಿಲ್ಲೊಂದು ಕೆಲಸ ಮಾಡುತ್ತಿರುತ್ತೇವೆ. ನಾವು ಮಾಡುವ ಕೆಲಸಗಳಿಗೆ ಡ್ಯಾಶ್ ಬೇಕು. ಉತ್ತರ ಶಕ್ತಿ. ಎರಡನೇದಾಗಿ, ಆಹಾರವು ನಮ್ಮ ಡ್ಯಾಶ್ ಡ್ಯಾಶ್ ಹಾಗೂ ಡ್ಯಾಶ್ ಆರೋಗ್ಯಕ್ಕೆ ಅಗತ್ಯವಾಗಿದೆ. ಬೆಳವಣಿಗೆಗೆ, ವಿಕಾಸಕ್ಕೆ ಉತ್ತಮ. ಮೂರನೇದಾಗಿ, ನಾವು ಸೇವಿಸುವ ಆಹಾರದಲ್ಲಿ ಅನೇಕ ಡ್ಯಾಶ್ಗಳಿವೆ. ಉತ್ತರ ಪೋಷಕಾಂಶ. ನಾಲ್ಕನೇದಾಗಿ, ಆಹಾರ ಪದಾರ್ಥಗಳು ನಮಗೆ ಡ್ಯಾಶ್ ಮೂಲದಿಂದ ಮತ್ತು ಡ್ಯಾಶ್ ಮೂಲದಿಂದ ದೊರೆಯುತ್ತವೆ. ಸಸ್ಯ ಮತ್ತು ಪ್ರಾಣಿ. ನಮ್ಮ ಹಿರಿಯರು ಡ್ಯಾಶ್ ಧಾನ್ಯಗಳನ್ನು ಹೆಚ್ಚು ಬಳಸುತ್ತಿದ್ದರು. ಉತ್ತರ ಸಿರಿ. ಆರನೇದಾಗಿ, ಸಿರಿಧಾನ್ಯಗಳನ್ನು ಡ್ಯಾಶ್ ನೀರನ್ನು ಬಳಸಿ ಡ್ಯಾಶ್ ಅವಧಿಯಲ್ಲಿ ಬೆಳೆಯಬಹುದು. ಕಡಿಮೆ ಕಡಿಮೆ. ಏಳನೇದಾಗಿ, ಸಿರಿಧಾನ್ಯಗಳನ್ನು ಬರಗಾಲದ ಮಿತ್ರರು ಎನ್ನುತ್ತಾರೆ. ಉತ್ತರ ಬರಗಾಲದ. ಎಂಟನೇದಾಗಿ, ನಮ್ಮ ರಾಜ್ಯದ ಕೃಷಿ ಭೂಮಿಯ ಡ್ಯಾಶ್ ಹಾಗೂ ಡ್ಯಾಶ್ ಸ್ಥಳದಿಂದ ಸ್ಥಳಕ್ಕೆ ಬೇರೆಯಾಗಿದೆ. ಫಲವತ್ತತೆ ಹಾಗೂ ವಾಯುಗುಣ. ಒಂಬತ್ತನೇದಾಗಿ, ಡ್ಯಾಶ್ ಡ್ಯಾಶ್ ಹಾಗೂ ಡ್ಯಾಶ್ಗೆ ತಕ್ಕಂತೆ ನಮ್ಮ ಆಹಾರ ಬದಲಾಗುತ್ತದೆ. ಬೇಸಿಗೆ, ಮಳೆ, ಚಳಿಗಾಲ. ಹತ್ತನೇದಾಗಿ, ದ್ರಾಕ್ಷಿ ಹಣ್ಣನ್ನು ಒಣಗಿಸಿ ಡ್ಯಾಶ್ ದ್ರಾಕ್ಷಿಯಾಗಿ ಬಳಸುತ್ತಾರೆ. ಒಣ. ಹನ್ನೊಂದನೇದಾಗಿ, ಉತ್ತಮ ಆಹಾರವು ನಮ್ಮನ್ನು ಡ್ಯಾಶ್ ಹಾಗೂ ಡ್ಯಾಶ್ ಆರೋಗ್ಯವಂತರನ್ನಾಗಿಸುತ್ತದೆ. ದೈಹಿಕವಾಗಿ, ಮಾನಸಿಕವಾಗಿ. ರೋಮನ್ ಅಂಕೆ 2, ಈ ಕೆಳಗಿನ ಹೇಳಿಕೆಗಳ ಮುಂದೆ ಸರಿ ತಪ್ಪು ಬರೆಯಿರಿ. ಇದರಲ್ಲಿ ಒಂದನೇದು, ಆಹಾರವು ನಮ್ಮ ಬದುಕಿನ ಜೀವಾಳ. ಸರಿ. ಎರಡನೇದಾಗಿ, ನಾವು ಸೇವಿಸುವ ಆಹಾರದಿಂದ ನಮಗೆ ಶಕ್ತಿ ದೊರೆಯುತ್ತದೆ. ಸರಿ. ಸರ್ವಜ್ಞ ಕವಿಯು 4 ಸಾಲುಗಳ ಪದ್ಯ ರಚಿಸಿದ್ದಾರೆ. ತಪ್ಪು. ನಾಲ್ಕನೇದಾಗಿ, ಅಕ್ಕಿ ಮತ್ತು ನವಣೆ ಪ್ರಾಣಿ ಮೂಲ ಆಹಾರ ಪದಾರ್ಥಗಳಾಗಿವೆ. ತಪ್ಪು. ಸಿರಿಧಾನ್ಯಗಳು ಕಡಿಮೆ ಪೋಷಕಾಂಶಗಳನ್ನು ಹೊಂದಿರುತ್ತವೆ. ತಪ್ಪು. ಆರನೇದಾಗಿ, ನಾವು ಸೇವಿಸುವ ಆಹಾರವು ಆಯಾ ಕುಟುಂಬದ ಸಂಪ್ರದಾಯ ನಂಬಿಕೆಗಳಿಂದ ನಿರ್ಧರಿತವಾಗುತ್ತದೆ. ಸರಿ. ಉತ್ತಮ ಆಹಾರ ಸೇವನೆಯಿಂದ ನಮ್ಮನ್ನು ನಾವು ಸಂರಕ್ಷಿಸಿಕೊಳ್ಳುವುದು ಆರೋಗ್ಯದ ದೃಷ್ಟಿಯಿಂದ ಅಗತ್ಯವಾಗಿದೆ. ಸರಿ. ರೋಮನ್ ಅಂಕೆ 3, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇದರಲ್ಲಿ ಒಂದನೇದು, ಸಿರಿಧಾನ್ಯಗಳು ಎಂದರೇನು? ಉತ್ತರ ಇದರದು, ನಾವು ಸೇವಿಸುವ ಆಹಾರದಲ್ಲಿ ಒಂದಕ್ಕಿಂತ ಹೆಚ್ಚು ಪೋಷಕಾಂಶಗಳಿರುವುದನ್ನು ಸಿರಿಧಾನ್ಯಗಳು ಎನ್ನುವರು. ಎರಡನೇದಾಗಿ, ಜಂಕ್ ಫುಡ್ ಆಹಾರ ಎಂದರೇನು? ಇದರ ಉತ್ತರ, ಆರೋಗ್ಯಕ್ಕೆ ಅನಗತ್ಯವಾದ ಅಥವಾ ಕಡಿಮೆ ಪೌಷ್ಟಿಕಾಂಶ ಹೊಂದಿರುವ ಆಹಾರ ಪದಾರ್ಥವನ್ನು ಜಂಕ್ ಫುಡ್ ಆಹಾರ ಎನ್ನುವರು.
ಮೂರನೇ ಪ್ರಶ್ನೆ, ಆಹಾರದ ಪೋಲಾಗುವಿಕೆ ಎಂದರೇನು? ಇದರ ಉತ್ತರ, ಸೇವಿಸಲು ಯೋಗ್ಯವಾಗಿರುವ ಆಹಾರವನ್ನು ಸೇವಿಸದೆ ಎಲ್ಲೆಂದರಲ್ಲಿ ಚೆಲ್ಲುವುದನ್ನು ಆಹಾರದ ಪೋಲಾಗುವಿಕೆ ಎನ್ನುವರು. ನಾಲ್ಕನೇ ಪ್ರಶ್ನೆ, ಶೀತಕ ಸಂಗ್ರಹಣೆ ಎಂದರೇನು? ಮೀನು, ಮಾಂಸ ಮತ್ತು ಹಾಲನ್ನು ಅತಿ ಕಡಿಮೆ ಉಷ್ಣತೆಯಲ್ಲಿ ಸಂಗ್ರಹಿಸಿ ರಕ್ಷಿಸುತ್ತಾರೆ. ಇದನ್ನು ಶೀತಕ ಸಂಗ್ರಹಣೆ ಎನ್ನುವರು. ಈಗ ಪ್ರಶ್ನೆ ರೋಮನ್ ಅಂಕೆ 4ರಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಇದರಲ್ಲಿ ಒಂದನೇದು, ನಾವು ಸೇವಿಸುವ ಆಹಾರ ಪದಾರ್ಥಗಳಲ್ಲಿರುವ ಪ್ರಮುಖ ಪೋಷಕಾಂಶಗಳನ್ನು ಹೆಸರಿಸಿ. ಇದರ ಉತ್ತರ, ಕಾರ್ಬೋಹೈಡ್ರೇಟ್ಸ್, ಲಿಪಿಡ್, ಪ್ರೋಟೀನ್, ವಿಟಮಿನ್, ಖನಿಜ ಲವಣಗಳು, ನೀರಿನಂಶ ಇತ್ಯಾದಿ. ಪ್ರಶ್ನೆ 2, ಪೋಷಕಾಂಶಗಳಿಂದಾಗುವ ಅನುಕೂಲಗಳನ್ನು ತಿಳಿಸಿ. ಇದರ ಉತ್ತರ, ಪೋಷಕಾಂಶಗಳು ನಮ್ಮ ಬೆಳವಣಿಗೆಗೆ, ನಮ್ಮ ದೇಹದ ದುರಸ್ತಿಗೆ, ದೇಹ ನಿರ್ಮಾಣಕ್ಕೆ ಹಾಗೂ ನಾವು ಆರೋಗ್ಯದಿಂದ ಇರಲು ನೆರವಾಗುತ್ತವೆ. ಪ್ರಶ್ನೆ 3, ಸಸ್ಯಮೂಲ ಆಹಾರ ಪದಾರ್ಥಗಳನ್ನು ಹೆಸರಿಸಿ. ಅಕ್ಕಿ, ನವಣೆ, ಸಜ್ಜೆ, ಮಾವು, ರಾಗಿ, ಹೂಕೋಸು, ಮೆಂತ್ಯ, ಕ್ಯಾರೆಟ್, ಮುಲಂಗಿ ಇತ್ಯಾದಿ. ನಾಲ್ಕನೇ ಪ್ರಶ್ನೆ, ಪ್ರಾಣಿ ಮೂಲ ಆಹಾರ ಪದಾರ್ಥಗಳನ್ನು ಹೆಸರಿಸಿ. ಉತ್ತರ ಇದರದು ಮಾಂಸ, ಗಿಣ್ಣು, ತುಪ್ಪ, ಮೊಟ್ಟೆ, ಹಾಲು, ಮಜ್ಜಿಗೆ, ಮೊಸರು ಇತ್ಯಾದಿ. ಐದನೇ ಪ್ರಶ್ನೆ, ಸಿದ್ಧಪಡಿಸಿದ ಆಹಾರದ ಪೊಟ್ಟಣಗಳ ಖರೀದಿಯ ಮುಂಚೆ ನಾವು ಗಮನಿಸಬೇಕಾದ ಅಂಶಗಳನ್ನು ತಿಳಿಸಿ. ಇದರ ಉತ್ತರ, ತಯಾರಾದ ದಿನಾಂಕ, ಅವಧಿ ಮುಗಿಯುವ ದಿನಾಂಕ, ಆಹಾರ ಪದಾರ್ಥಗಳಿಗೆ ಸೇರಿಸಿದ ಇತರೆ ಪದಾರ್ಥಗಳು, ಆ ಪೊಟ್ಟಣವನ್ನು ಸಂರಕ್ಷಿಸಲು ಬೇಕಾದ ಉಷ್ಣತೆ. ರೋಮನ್ ಅಂಕೆ 5ರಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಇದರಲ್ಲಿ ಒಂದನೇ ಪ್ರಶ್ನೆ, ಸಸ್ಯ ಮೂಲದ ಆಹಾರ ಪದಾರ್ಥಗಳನ್ನು ಎಷ್ಟು ವಿಧಗಳಾಗಿ ವಿಂಗಡಿಸಲಾಗಿದೆ, ಅವುಗಳನ್ನು ಬರೆಯಿರಿ. ಇದರ ಉತ್ತರ, ಏಕದಳ ಧಾನ್ಯಗಳು, ದ್ವಿದಳ ಧಾನ್ಯಗಳು, ಬೇಳೆಕಾಳುಗಳು, ಎಣ್ಣೆ ಬೀಜಗಳು, ತರಕಾರಿಗಳು, ಸೊಪ್ಪುಗಳು, ಹಣ್ಣುಗಳು. ಎರಡನೇ ಪ್ರಶ್ನೆ, ಸಿರಿಧಾನ್ಯಗಳ ಉಪಯೋಗಗಳನ್ನು ತಿಳಿಸಿ. ಸಿರಿಧಾನ್ಯಗಳನ್ನು ಕಡಿಮೆ ನೀರನ್ನು ಬಳಸಿ ಕಡಿಮೆ ಅವಧಿಯಲ್ಲಿ ಬೆಳೆಯಬಹುದು. ಇವು ಬಹುತೇಕ ವಿವಿಧ ಪರಿಸರ ವಾಯುಗುಣದಲ್ಲಿ ಸುಲಭವಾಗಿ ಬೆಳೆಯುತ್ತವೆ. ರಾಸಾಯನಿಕ ಗೊಬ್ಬರ, ಕೀಟನಾಶಕ ಮತ್ತು ಕಳೆನಾಶಕಗಳಿಲ್ಲದೆ ಇವುಗಳನ್ನು ಬೆಳೆಯಬಹುದು. ಇವುಗಳನ್ನು ಬರಗಾಲದ ಮಿತ್ರರು ಎನ್ನುತ್ತಾರೆ. ಇವು ಹೆಚ್ಚು ಪೋಷಕಾಂಶಗಳುಳ್ಳ ಧಾನ್ಯಗಳಾಗಿವೆ. ಪ್ರಶ್ನೆ, ಜನರಿಗೆ ಆಹಾರ ಲಭ್ಯವಂತಾಗಲು ಸರ್ಕಾರ ಕೈಗೊಂಡ ಕೆಲವು ಕ್ರಮಗಳನ್ನು ತಿಳಿಸಿ. ಉತ್ತರ, ವಿದ್ಯಾರ್ಥಿಗಳಿಗೆ ಶಾಲೆಯಲ್ಲಿ ಹಾಲು ಹಾಗೂ ಮಧ್ಯಾಹ್ನದ ವೇಳೆಯಲ್ಲಿ ಬಿಸಿಯೂಟ ನೀಡಲಾಗುತ್ತಿದೆ. ನ್ಯಾಯಬೆಲೆ ಅಂಗಡಿಗಳ ಮೂಲಕ ಕಡಿಮೆ ಬೆಲೆಯಲ್ಲಿ ಆಹಾರ ಪದಾರ್ಥಗಳನ್ನು ಪೂರೈಸಲಾಗುತ್ತಿದೆ. ವ್ಯಾಪಾರಿಗಳು ಅಗತ್ಯಕ್ಕಿಂತ ಹೆಚ್ಚು ಆಹಾರ ಪದಾರ್ಥಗಳನ್ನು ಸಂಗ್ರಹ ಮಾಡದಂತೆ ಕ್ರಮ ವಹಿಸಿದೆ. ರೈತರು ಬೆಳೆದ ಆಹಾರ ಪದಾರ್ಥಗಳನ್ನು ಖರೀದಿಸಿ ಗೋದಾಮುಗಳಲ್ಲಿ ಸಂಗ್ರಹಿಸಿ ವಿತರಿಸಲಾಗುತ್ತಿದೆ.
ಪ್ರಶ್ನೆ 4, ನಮ್ಮ ಆಹಾರದ ಅಭ್ಯಾಸಗಳು ಬದಲಾಗಲು ಕಾರಣವಾದ ಅಂಶಗಳನ್ನು ತಿಳಿಸಿ. ಉತ್ತರ: ಪತ್ರಿಕೆಗಳು, ಜಾಹೀರಾತುಗಳು, ಟಿವಿ, ರೇಡಿಯೋ ಚಾನೆಲ್ಗಳಲ್ಲಿ ಪ್ರಸಾರವಾಗುವ ಅಡುಗೆ ಸಂಬಂಧಿತ ಕಾರ್ಯಕ್ರಮಗಳು, ಮೊಬೈಲ್, ಕಂಪ್ಯೂಟರ್ಗಳಲ್ಲಿ ಇಂಟರ್ನೆಟ್ ಬಳಕೆಯಿಂದಾಗಿ ಹೊಸ ಆಹಾರ ಅಭ್ಯಾಸಗಳು ಸಾಮಾನ್ಯವಾಗಿವೆ. ಅಡುಗೆ ಪುಸ್ತಕ. ಪ್ರಶ್ನೆ 5, ಇತ್ತೀಚೆಗೆ ನಮ್ಮ ಆಹಾರದ ಅಭ್ಯಾಸಗಳಲ್ಲಾದ ಬದಲಾವಣೆಗಳನ್ನು ತಿಳಿಸಿ. ಇದರ ಉತ್ತರ: ಉತ್ತಮ ಪೋಷಕಾಂಶವುಳ್ಳ ಮನೆ ಊಟದ ಬದಲಿಗೆ pizza, burger, sauce, samosa, cornflake, soup, noodles, ice cream, chocolate, ಚಿಪ್ಸ್ನಂತಹ ಆಹಾರ ಪದಾರ್ಥಗಳ ಸೇವನೆ ಹೆಚ್ಚಾಗುತ್ತಿದೆ. ಆಹಾರ ಹೆಚ್ಚು ರುಚಿಕರವಾಗಿರಲು ರಾಸಾಯನಿಕ ಅಂಶವಿರುವ ಸಾಸ್ ಬಳಸಿ ಮಾಡುವ ಗೋಬಿ ಮಂಚೂರಿ, ಪಾನಿಪುರಿ, ಚೈನೀಸ್ ಫುಡ್ಗಳ ಬಳಕೆ ಸಾಮಾನ್ಯವಾಗುತ್ತಿದೆ. ನಗರ ಪಟ್ಟಣಗಳ ಯಾಂತ್ರಿಕ ಜೀವನದಲ್ಲಿ ಸಿದ್ಧಪಡಿಸಿದ ಆಹಾರ ಪದಾರ್ಥಗಳ ಬಳಕೆ ಹೆಚ್ಚಾಗುತ್ತಿದೆ. ಆರನೇ ಪ್ರಶ್ನೆ, ಬದಲಾದ ಆಹಾರ ಅಭ್ಯಾಸದ ಪರಿಣಾಮಗಳನ್ನು ತಿಳಿಸಿ. ಇದರ ಉತ್ತರ: ಜನರು ಬಹಳ ಬೇಗ ರೋಗಗಳಿಗೆ ತುತ್ತಾಗುತ್ತಿದ್ದಾರೆ. ಆರೋಗ್ಯಕರ ಆಹಾರಕ್ಕಿಂತ ರುಚಿಕರ ಆಹಾರ ಸೇವನೆ ಹೆಚ್ಚಾಗಿರುವುದರಿಂದ ದೇಹಕ್ಕೆ ವಿಷಯುಕ್ತ ರಾಸಾಯನಿಕಗಳು ಸೇರುತ್ತಿವೆ. ದೇಹವು ರೋಗಗಳ ವಿರುದ್ಧ ಹೋರಾಡುವ ಶಕ್ತಿ ಕಳೆದುಕೊಳ್ಳುತ್ತಿದೆ. ಮಸಾಲೆಯುಕ್ತ ಆಹಾರ, ಜಂಕ್ ಫುಡ್ಗಳಿಂದಾಗಿ ಬೊಜ್ಜು ಸಮಸ್ಯೆ ಉಂಟಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.